ಅನಾಥಾಶ್ರಮಗಳ ಕಮ್ಮಿ ಇದಾವೆ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ ಅನಾಥಾಶ್ರಮ ಕಮ್ಮಿ ಈಗ ಬೆಂಗಳೂರು ಮೈಸೂರಲ್ಲಿ ಮಾತ್ರ ವೃದ್ಧಾಶ್ರಮ ಕೇಳಿದೋ ಈಗ ಜಿಲ್ಲಾ ಕೇಂದ್ರದಲ್ಲಿ ವೃದ್ಧಾಶ್ರಮ ಬಂತು ತಾಲೂಕು ತಾಲೂಕಲ್ಲಿ ವೃದ್ಧಾಶ್ರಮ ಬಂತು ಬಸ್ ಬಂತು ನಮ್ದು ಐದು ವರ್ಷ ಮೊದಲು ಘಟಕು ಬರ್ತದೆ ಹೇಳಿದ್ರೆ ಲಕ್ಷನ್ ಅವರು ಒಬ್ಬರು ಶಿಕ್ಷಣ ಪ್ರೀ ಮಾಡ್ತೀವಿ ಅಂದ್ರು ಒಬ್ರು ಬಸ್ ಫ್ರೀ ಮಾಡ್ತೀವಿ ಅಂದರು ಅಕೌಂಟ್ ದುಡ್ಡು ಹಾಕ್ತಿವಿ ಅಂದ್ರೆ ಒಬ್ರು ಸಾವಿರ ಹಾಕ್ತಿವಿ ಅಂದರು ಪ್ರಣಾಳಿಕೆ ಅಂತ ಮಾಡಿಸ್ತಾರೆ ಎಲ್ಲ ಪಕ್ಷದವರು ಮಾಡಿಸ್ತಾರೆ ಇನ್ನು ನೆಕ್ಸ್ಟ್ ವರ್ಷಕ್ಕೆ ನೋಡಿ ಇನ್ನೊಂದು ಲೈನ್ ಹಾಕಿಸ್ತಾರೆ ಒಂದು ಪಂಚಾಯತಿಗೆ ಒಂದು ವೃದ್ಧಾಶ್ರಮವನ್ನು ಕಟ್ಟಿಸಿ ಕೊಡುತ್ತೇವೆ ನೀವು ನಮ್ಗೆ ಓಟ್ ಹಾಕ್ಬಿಡಿ ನಿಮ್ಮ ಒಟ್ಟಿಲಿ ವಯಸ್ಸಾದವರು ಇದ್ರೆ ಅಂತಾರೆ ನಾವು ಈ ಸೊಸೆದಿರೆಲ್ಲ ಅವ್ರಿಗೆ ಆಗ್ತಿರ್ ಗ್ಯಾರಂಟಿ ನೀವು ಕರ್ಕೊಂಡೋಗಿ ಮಾಡಲಿ ಇವ್ರಿಬ್ರೂ ಅಂತ ಕಾಲಂಗಾಗದೆ ಜನರ ಅಗತ್ಯ ಮಿತಿ ಮೀರದೀಗ ಮನ್ಸು ತುಂಬ ಕೆಟ್ಟದೆ ಕೋಟ್ಯಾಂತ ರೂಪಾಯಿ ಮನೆ ಕಟ್ಟವ್ರೆ ಮನೆ ಮುಂದೆ ನಾಯಿ ಕಟ್ಟಾಕೋಕೆ ಅಂತ ಮೂರು ಲಕ್ಷ ಖರ್ಚು ಮಾಡಿ ಗೂಡು ಕಟ್ಸವನೇ ಅವನ್ನ ಕರ್ಕೋ ಬಿಟ್ಟವನು ನಾಯಿ ಗೂಡು ಕಟ್ಟಕ್ಕೆ ಮೂರು ಲಕ್ಷ ದುಡ್ಡದೆ ಅವನ್ನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಪುಣ್ಯಾತ್ಮರಿಗೆ ಆಲೋಚಿಸ್ಬೇಕ್ರಿ ವಿವೇಚಿಸ್ಬೇಕು ನಾವು ದೇವ್ರ ಪೂಜೆ ಮಾಡಬೇಕು ಧರ್ಮ ಉಳಿಬೇಕು ಸಂಸ್ಕೃತಿ ಬೆಳಿಬೇಕು ಸತ್ಯ ಅದ್ರೊಟ್ಟಿಗೆ ನನ್ನ ಎತ್ತವರ ಕಣ್ಣೀರ ಒರೆಸುವ ಕೆಲಸನೂ ಆಗ್ಬೇಕಲ್ಲ ನೋಡಿ ಒಂದು ಮಗು ಅನಾಥ ಆದರೆ ಸಾಕು ಯಾರು ಅವರೇ ಚಿಕ್ಕವ ಸಾಕ್ತಾಳೆ ದೊಡ್ಡವ ಸಾಕ್ತಾಳೆ ಸೋದರತೆ ಸಾಕ್ತಾಳೆ ಎಂಬ ತೋರಿಸ್ತವ್ರು ಅನಾಥ ಆಗ್ಬಿಟ್ರೆ ಯಾರಪ್ಪ ಸಾಕರು ಯಾರು ಸಾಕರು ಆಗ್ಬೇಕು ನಾವು ಅದಕ್ಕೆ ಎಲ್ರಿಗೂ ಹೇಳ್ತಿದ್ರು ಯಾರು ಸ್ಕೂಲ್ ಮೇಸ್ಟ್ರು ಪಾಠ ಮಾಡುವಾಗ ನಮಗೆಲ್ಲ ಹೇಳೋರು ತಾಯಿ ತಂದೆ ದೇವರು ಅವರು ಚನ್ನಾ ನೋಡ್ಕಬೇಕು ಅನ್ನೋರು ಆಹಾ ನಮ್ಮ ಮೇಷ್ಟ್ರಗೆ ತಾಯಿ ಬಗ್ಗೆ ಎಷ್ಟು ಪ್ರೀತಿ ಅನ್ಕೊಂಡೆ ನಾನು ಮೇಷ್ಟ್ರ ಪಾಠ ನಾನು ಹೇಳ್ತೀನಿ ಮೇಷ್ಟ್ರ ಹೆಳ್ತೀಕೊಳ್ಳಿ ಪಾಠವ ಅವರು ಒಂದ ಕರ್ಕ ಹೋಗ್ರು ದಾಸಾಂಬೂಟನ ಆಪೋಣೆ ಅಂತಾ ನಿನಗೆ ಇಕ್ಕಿಲ್ಲ ಸಂದಿಗೆಂದೊಳೆ ಬಿಟೈನೇ ಮಾಡಾ ನಾನು ಸ್ಕೂಲ್ ಹುಡುಗ ಕೇಳ್ತಿದ್ದೆ ಮೇಷ್ಟ್ರ ಪಾಠ ಎಂತಿ ಕೇಳಾರ ದಾಸಾಂಬೂಟ ಬಿಟ್ಟವರ ತಾಯಿನ ಸುಮ್ನೆ ಇದ್ರಾಗೋದು ನೋಡ್ಕ ಬೇರೆ ಒಂಟಕವರ ಮೇಷ್ಟ್ರ ಏನಂತ ಕೇಳೋದು ವೃದ್ಧಾಶ್ರಮದಲ್ಲಿ ತಾಯಿನ ಕುಂತವ್ರೆ ಇವ್ರ ಹತ್ತು ಹತ್ತು ನಿಮಿಷ ಆಯಮ್ಮ ಪಕ್ಕದಲ್ಲಿ ಕೂತಾರು ಕೂತವ್ರೆ ಇವರು ಬಾಯಲು ಮಾತಿಲ್ಲ ಆಯಮ್ಮನು ಮಾತಿಲ್ಲ ಕೊನೆಗೆ ಮೇಷ್ಟ್ರು ಧೈರ್ಯ ಮಾಡಿ ಅವ್ವಾ ಚೆನ್ನಾಗಿದ್ಯಾ ಅಂದವ್ರೆ ಅವಮ್ಮ ಮೇಷ್ಟ್ರು ಅವ್ವ ಅಲ್ವಾ ಭಾಳ ಬುದ್ಧಿವಂತೇಳು ಚೆನ್ನಾಗಿ ಒಂದು ಕರಮ ಮನೆಗಿಂತ ಇಲ್ಲೇ ಪರವಾಗಿಲ್ಲ ಹೆಡ್ಕಿಂತ ಇವರೇ ವಾಸೆ ಸುಮಾರಾಗಿ ನೋಡ್ಕಾರೆ ಅಂದ್ಲ ಅವಳು ನಮ್ಮ ಇದನ್ನ ಜೋಡ್ನೇ ಇಟ್ಟು ಅಂತಾರೆ ಸಾಲು ಸುತ್ತಕ ಹೊಡಿದು ಅಂತ ಆ ತಾಯಿ ಆ ದುಃಖದಲ್ಲೂ ಮಗನಿಗೆ ಹೇಳಿದ್ಲು ಮನೆಗಿಂತ ಇಲ್ಲೇ ಪರವಾಗಿಲ್ಲ ಮಗ ಚೆನ್ನಾಗಿ ನೋಡ್ಕೊಳ್ತಾರೆ ನಿನ್ನೆ ತು ಇಟ್ಟಿಲು ಇವ್ರಿಕ್ತಾವ್ರೆ ಅಂದ್ರೆ ಬೈಕ ಬೈಕ ಇಕ್ತಿದ್ಲು ಕನ್ ಮಗ ಇವ್ರೇನು ಬೋಗಿದಿಲ್ಲ ದುಡ್ಡು ಕೊಟ್ಟಿದ್ಯಲ್ಲ ಸುಮ್ಮನೆ ಇಕ್ತಾರೆ ಅಂದ್ರು ಓಲಿ ಬಿಡವ ಏನೋ ನನ್ನ ಟೈಮ್ ಸರಿಯಿಲ್ಲ ಅಂದ್ರು ಮೇಷ್ಟ್ರು ಅದಕ್ಕೆ ಆ ತಾಯಿ ಅಂದ್ಲು ನಿನ್ ಟೈಮ್ ಚೆನ್ನಾಗದೆ ಕಣಪ್ಪ ನಿನ್ ಟೈಮ್ ಚೆನ್ನಾಗದೆ ಮನೆಗೆ ಬತ್ತಿದಂಗೆ ಬಂದಾನು ಅವಳೆ ನೀರು ಕೊಡೋಕ್ ಮಗಳ ಅವಳೆ ಬ್ಯಾಗೇಜ್ ಕೊ ಮಗ ಅವನೇ ನಿನ್ ಅಷ್ಟೇನು ಅಂತ ಕೇಳೋಕ್ ನಿನ್ ಬಾಮಕ್ಕಲ ಐದು ಜನ ಅವ್ರ ಕಣಪ್ಪ ನನ್ನ ಟೈಮ್ ಹೇಳು ನನ್ನ ಟೈಮ ನಾನು ನನ್ಗೆ ಹಣ್ಣಿನ ಬರುವೆ ಇಪ್ಪತ್ತೆಕರೆ ಹೊಲ ವ್ಯವಸಾಯ ಮಾಡಿಸ್ತಿದ್ದೆವು ಕೆಲ್ಸಕ್ಕೆ ಅದು ಬಂದವರ ಮಕ್ಳು ನೋಡ್ದಂಗೆ ನಂಗೆ ಮಕ್ಳು ಕಂಡು ನಂಗೆ ಕಾಣ್ತಿದ್ದೆ ನಾನು ಇಪ್ಪತ್ತು ಜನಕ್ಕೆ ಮೂವತ್ತು ಜನಕ್ಕೆ ಒಬ್ಬಳೇ ಅಡುಗೆ ಮಾಡಿ ಬಡಿಸ್ತಾ ಇದ್ದೆ ನಮ್ಮ ಮನೇಲಿ ಸರಿಮಾತ್ಮನ ಕತೆ ಮಾಡ್ಸಿದ್ರೆ ನೂರು ಜನಕ್ಕೆ ಅಡುಗೆ ಒಬ್ಬಳೆ ಯಾವ ಬಾಟ್ರು ಇಲ್ಲ ಕಣಪ್ಪ ಯಾವ ಬಟ್ರು ಇಲ್ಲ ಯಾರು ಇಲ್ಲ ಮನೇನು ನಾನೇ ತೊಳಿಬೇಕು ದೇವ್ರ ಪೂಜೆನೂ ನಾನೇ ಮಾಡಬೇಕು ನನಗೆ ಉಲ್ಲೂ ತರಬೇಕು ನಿಮ್ಮಪ್ಪ ಬೇರೆ ಕೈನೇ ಮುರಿದು ಹಾಕ್ಬಿಡುವ ಹೊಡ್ದು ಪುಣ್ಯಾತ್ಮ ಆ ಎಡಲ್ಲಿ ನೂರು ಜನಕ್ಕೆ ಅಡುಗೆ ಮಾಡಿ ಎಕ್ತಿದ್ದೆಕಲ್ಲ ಮಗ ನಾನು ನೂರ ಜನಕ್ಕೆ ಅನ್ನ ಹಾಕ್ತಾಳೆ ಕರ್ಕೊಂಡು ಕೊನೆಗಾಲದಲ್ಲಿ ತಟ್ಟೆಡ್ಕಲ್ಲ ಏನೇಲಿ ನಿಂತ್ಕೊಂಗ್ ಮಾಬಿಟ್ಟು ಅಂಟದಲ್ಲ ಪಾಪಿ ನನ್ನ ಮಗನೇ ತಿರ್ಗಾ ನಿನ್ನ ಟೈಮ್ ಚೆನ್ನಾಗಿಲ್ಲ ಅಂತೀಯಲ್ಲಪ್ಪ ಹೇಳಪ್ಪ ನಿನ್ನ ಟೈಮ್ ಚೆನ್ನಾಗದೆ ನನ್ನ ಟೈಮ್ ಕೆಟ್ಟೋಗದೇ ಸುಮ್ಮನೆ ಹೊಂಟೋಗಪ್ಪ ಮೇಷ್ಟಂದರು ತಪ್ಪು ಆಯಿತು ಬಿಡವ ನನ್ನ ತಪ್ಪು ಅದಕ್ಕೆ ಆ ತಾಯಿಂದ್ಲು ತಪ್ಪು ನಿಂದಲ್ಲ ಕನಪ್ಪ ನಂದು ಮೂರೆಣ್ಣಿದ್ದೊತೆ ಹೆಣ್ಣಿದ್ದು ತಪ್ಪಿದ್ರೆ ಆಗೋದು ಕಣಪ್ಪ ಗಂಡು ಬೇಕು ಗಂಡು ಬೇಕು ಅಂತ ತೃಪ್ತಿ ಗಂಡು ನಡ್ಕೋಗಿದ್ದೆ ಕಣಪ್ಪ ಅದಕ್ಕೆ ನಾವು ಮೊದಲನೇ ತಪ್ಪು ನಾನು ಹೆಣ್ಮಕ್ಳು ಮಾಡಿದ್ರೆ ಉಡ್ತಪ್ಪ ನಿನಗೆ ಮಾಡಿದೆ ಕಲೋ ಗಂಡು ಅಂತ ನಮ್ಮ ಪಕ್ಕದ ಮನೆಯಲ್ಲು ಬೋದಲು ಎಣ್ಣೆ ಹಕ್ಕಳು ಮಾಡಲ ಇವ್ನಿಗೆ ಯಾಕೆ ಮಾಡಿ ಅಂತ ಸುಮ್ಮನೆ ಗಂಡು ಅಂತ ಮಾಡಿದೆ ಕನಪ್ಪ ಎರಡನೇ ತಪ್ಪು ನನ್ನ ಮಕ್ಕಳಿಗೆ ಹಳೆ ಬಟ್ಟೆ ತಿಳಿಸ್ತಿದ್ದೆ ಹೆಣ್ಮಕ್ಳಿಗೆ ಮೂರು ಹಕ್ಕಳಿಗೂ ನಿನಗೆ ಹೊಸ ಬಟ್ಟೆ ಹಾಕಿಸ್ತೀನಿ ಆ ಮೂರು ಹೆಣ್ಣೆಕ್ಳು ದಿನ ಫೋನ್ ಮಾಡ್ತಾವೆ ನಾನು ನೋಡ್ಕೊತೀವಿ ಬಾವ ನೋಡ್ಕೀವಿ ಬಾವ ಅಂತ ಅವರೇನೋ ನನ್ನ ಕರ್ಕೊಯ್ತಾರೆ ನಾನು ಹೋಗ್ಬಿಟ್ರೆ ಹಳಿ ಅಂದ್ರೆ ಮನಸ್ಸು ನಿನ್ನಂಗೆ ಅಲ್ವಪ್ಪ ನನ್ನ ಹಳೀನೂ ಅವರಪ್ಪ ಅನ್ಕೋದಿಲ್ಲ ನನ್ನ ನಿನ್ನ ಮಾನ ನನ್ನ ಮಗನ ಮಾನವ ಮಗಳ ಮನಗೆ ಹೋಗಿ ಕಳೀಬೇಕಲ್ಲ ಅಂತ ಇಲ್ಲಿ ಕಂದ ಹೋಗು ನೆಮ್ಮದಿಯಾಗಿರೋ ನನ್ನ ಯಾಕೆ ಮಾತಾಡ್ಸೋಕ್ ಬಂದಿದ್ದೀನಿ ನೀನು ಆಯ್ತು ಬಿಡವೈತೀನಿ ಏನೋ ಬೇಕಾದ್ರೆ ಹೇಳು ಕೊಡ್ತೀನಿ ಅಂದರು ಅದಕ್ಕೆ ಅವಮ್ಮ ಅಂದ್ಲು ಒಳ್ಳೆ ಕೆಲಸ ಈ ರೂಮ್ಗೆ ಒಂದು ಪ್ಯಾನ್ ಹಾಕ್ಸ್ಬಿಡಪ್ಪ ಅಂದರು ಪ್ಯಾನ ಬಿಡು ಅದೇನು ಮನೇಲಿದ್ದಾಗ ಪ್ಯಾನ್ ಕೇಳಕ್ ಮನೀಕಲ್ಲ ಈಗ ಯಾಕೆ ಪ್ಯಾನ್ ಕೇಳ್ತೀಯಲ್ಲ ಅಂದ್ಲು ನನ್ಗಲ್ಲಕ್ಕನಪ್ಪಾ ನನ್ಗಿರ್ಲಿ ಈಗಲೇ ಆಗ್ಸ್ಕೊಬಿಡು ಅಲ್ಲವಳು ನನಗ್ಯಾಕೆ ಅಂದ ನಿನಗೂ ಇಲ್ಯಾಕು ಎಂಬತ್ತೈದ್ಲೇ ಕರ್ಕೊಂಡ ಬಂದಿದ್ದೀನಿ ನನ್ನ ರಿಟೈರ್ಡ್ ಆದ್ ಮೂರ್ದಿನ್ ಇಲ್ಲಿಗೆ ಬತ್ತಿಕನ್ ಹೋಗು ನೀನು ಹೇಳ್ತೀವಿ ಮಗನ ಅಲ್ಮಡಿಕೊಂಡಿದ್ಯ ನನ್ನ ಮಗನೇ ಅಲ್ಲ ಮಾಡಿದ್ದು ಉಣ್ಣೋ ಮಹಾರಾಯ ಈ ಜಗತ್ತಲ್ಲಿ ಮಾಡಿದ್ದೆ ಮಡಗಿದ್ಯೋ ಗಾದೆ ನಮ್ಮ ಮಂಡ್ಯ ಭಾಷೆ ಗಾದೆ ಮಾಡಿದ್ಯೋ ಮಡಗಿದ್ಯೋ ತಾ ಮಾಡಿದಡಿಗೆ ತಾ ಉಣ್ಣಬೇಕು ಈ ಜಗತ್ತಿಗೆ ಆದರ್ಶವಾಗಿ ಬದುಕಿದ್ರೆ ಕಡೆಗಾಲದಲ್ಲಿ ನಾನು ಕೆಟ್ಟೋದ್ರು ಅಯ್ಯೋ ಪಾಪ ಅಂತಾರೆ ಜನ ನಾನು ಅಹಂಕಾರದಲ್ಲಿ ಮೆರೆದು ಎತ್ತೋರು ದೂರ ಮಾಡಿ ದೈವ ಧಿಕ್ಕರಿಸಿ ಪ್ರಪಂಚಕ್ಕೆ ವಿರುದ್ಧವಾಗಿ ನಡೆದ್ರೆ ಆಗಲಿ ನನ್ನ ಮಗನಿಗೆ ಅಂತಾರೆ ಆಯ್ಕೆ ನಮ್ಮದು ಬಂದಿಗಳೇ ಆಯ್ಕೆ ನಮ್ಮದು ಆಯ್ಕೆ ಅಂತ ಬದುಕೋಣ ಜೀವನ ಚೆನ್ನಾಗಿ ಇಟ್ಕೊಳ್ಳೋಣ ಇವತ್ತು